ಅವರಿಗೆ ದಲಿತ ಸಂಘಟನೆಗಳ ವತಿಯಿಂದ ನಾವು ಬೆಂಬಲ ಘೋಷಣೆ ಮಾಡಿದ್ವಿ ಏನಿವತ್ತು ಕೋಲಾರ ಜಿಲ್ಲೆಯಲ್ಲಿ ಜನ ಬಹಳ ಬುದ್ಧಿವಂತರು ಈಗಿನ ಕಾಲ ಈ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಬಹಳ ಪ್ರಜ್ಞಾವಂತರು ಒಳ್ಳೆ ಡಿಸಿಷನ್ ತಗೊಂಡವರು ಕಾರಣ ಏನಪ್ಪ ಅಂದ್ರೆ ನಮ್ಮ ಕೋಲಾರ ಜಿಲ್ಲೆಯ ಹಿರಿಯ ಮುಸ್ತದಿ ಏನು ಮುನಸ್ವಾಮಿ ಐ ಎ ಎಸ್ ಆಫೀಸರ್ ಆದಂಥ ಮುನ್ಸ್ವಾಮಿ ಅವರ ಮಗ ಇವತ್ತು ಕೋಲಾರ ಜಿಲ್ಲೆಗೆ ಎಂ ಪಿ ಆಗಿ ನಿಂತಿದ್ದು ನಮ್ಗೆ ಭಾಳ ಸಂತೋಷ ಆಗಿದೆ ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ಇದ್ದಂಥವರು ಇಲ್ಲ ಇವತ್ತು ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಏಳು ವರ್ಷ ಕೆ ಜಿ ಯಾಚನೆ ಮಾಡಿದರು ಐದು ವರ್ಷ ನಮ್ಮ ಮುನ್ಸ್ವಾಮಿ ಅವರ ಮೊನ್ನೆ ಆಡಳಿತ ಮಾಡಿದ್ರು ಇವು ಎಲ್ಲ ನೋಡಿದಾಗ ಇನ್ನೂ ಬದಲಾವಣೆ ಕಾಣಲಿಲ್ಲ ಕಾಣಿಲ್ಲ ಯಾಕಪ್ಪ ಅಂದ್ರೆ ನಮ್ಮ ಹಿಡಿಯೋ ಮಾಜಿ ಶಾಸಕರು ಮಾತಾಡಿದ್ರು ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಕ್ಯಾಟಗರಿ ಚೇಂಜ್ ಮಾಡಬೇಕಾಗ್ತದೆ ಅಂತ ಒಂದು ಮಾತು ಪ್ರಸ್ತಾಪ ಮಾಡಿದ್ರು ಚುನಾವಣೆಯಲ್ಲಿ ನಮಗೆಲ್ಲ ಗೊತ್ತಿದೆ ಕಾರಣ ಏನಪ್ಪಾ ಅಂದ್ರೆ ಅಭಿವೃದ್ಧಿ ಹೊಂದಿದಾಗ ಜಿಲ್ಲೆ ಅಭಿವೃದ್ಧಿ ಹೊಂದಿದಾಗ ಇದು ಬದ ಬೇರೆ ಜಿಲ್ಲೆಗೆ ಕೊಟ್ಟು ಅವಕಾಶ ಕೊಡಬೇಕು ಅಂತ ಇತ್ತು ಜಿಲ್ಲೆ ಅಭಿವೃದ್ಧಿ ಕಾಣಲಿಲ್ಲ ಹೆಂಗೆ ಬದಲಾವಣೆ ಸಾಧ್ಯ ಅಂತೇಳಿ ನಾವು ಬಿ ಎಸ್ ಎಸ್ ಮುಖಂಡರುಗಳು ಏನು ಘೋಷಣೆ ಮಾಡಿದ್ವಿ ಜೆ ಡಿ ಎಸ್ ಪರವಾಗಿ ಇವರಿಗೆಲ್ಲ ಕೂಡ ಏನೋ ಸಂಕೋಚ ಯಾರನ್ನ ಆಯ್ಕೆ ಮಾಡಬೇಕು ಯಾರನ್ನ ಆಯ್ಕೆ ಮಾಡಬೇಕು ಅಂತ ಗೊಂದಲ ಇದ್ದಾಗ ಒಬ್ಬ ಎರಡು ಬಾರಿ ವಿಧಾನಸಭೆಯಲ್ಲಿ ಸ್ವತಂತ್ರ ಮನುಷ್ಯ ಪಾಪ ಮಲ್ಲೇಶ್ ಸೂಕ್ತ ಕ್ಯಾಂಡಿಡೇಟ್ ಆಗುತ್ತಾ ಏನೇ ಮಾಡಿ ಗೆಲ್ಸ್ಕೋಬೇಕು ಅಂತ ನಾವು ಎಲ್ಲ ಕೂಡ ಸಭೆ ಸೇರಿ ತೀರ್ಮಾನ ಮಾಡಿದೀವಿ ಈ ಕೋಲಾರ ಜಿಲ್ಲೆಯ ಜನತೆ ಇವತ್ತು ಆಶೀರ್ವಾದ ಮಾಡಬೇಕ ಏನಿವತ್ತು ಕೋಲಾರ ಜಿಲ್ಲೆಯ ಹಿಂದುಳಿದ ವರ್ಗ ದಲಿತರು ಅತಿ ಹೆಚ್ಚಾಗಿರುವಂತಹ ಜಿಲ್ಲೆಯಲ್ಲಿ ಇವತ್ತು ಚುಕ್ಕಾಣಿ ಇಡೀ ಬಹಳ ಧೈರ್ಯ ಧೈರ್ಯವಿದೆ ಆ ಧೈರ್ಯ ಮಲ್ಲೇಶ್ ಬಾವಲ್ಲಿ ಇದೆಯೇ ಇದೆ ಅಂತ ನನ್ನ ಭಾವ ಏನೋ ಈ ದೊಮರಾಟ ನಾ ಎಲ್ಲ ಈ ದೊಮರಾಟ ಯಾಕಂದ್ರೆ ಇಡೀ ಹೇಳ್ತಾ ಇದ್ರು ದೊಮರಾಟ ದೊಮರಾಟ ಅಂತ ಆದ್ರೆ ನೋಡಿದ್ ಯಾವಾಗಪ್ಪ ಅಂದ್ರೆ ಮಾನ್ಯ ಲೋಕಸಭಾ ಚುನಾವಣೆಗೆ ಟಿಕೆಟ್ ಕೊಡೋ ವಿಷಯದಲ್ಲಿ ಈ ಶಾಸಕರು ಏನು ನಾಟಕ ಮಾಡಿದ್ರು ಅಲ್ಲಿ ಗೊತ್ತಾಯ್ತು ಈ ದೊಮರಾಟದಲ್ಲಿ ಇದೇನ ದೊಂಬರಾಟ ಅಂತ ಕಾರಣ ಏನಪ್ಪಾ ಅಂದ್ರೆ ಬಲಗೈ ಜನಾಂಗಕ್ಕೆ ಕೊಡದೇ ಇದ್ರೆ ನಾವು ರಾಜೀನಾಮೆ ಕೊಡ್ತೀರಂತ ಪುಣ್ಯಾತ್ಮರು ಇವತ್ತು ಯಾರೋ ಒಬ್ಬರಿಗೆ ರಾಜೀನಾಮೆ ಕೊಡ್ಲಿಲ್ವಲ್ಲ ನೀವು ಆಯ್ತು ಮುಂದ ಯಾ ಒಬ್ಬರನ್ನ ಬೆಂಗಳೂರಿನಿಂದ ಕಮ್ಮಿ ಮಾಡಿ ಮಾಡಿರಲ್ಲ ಈಗ ನೀವು ಬೆಂಗಳೂರಿಗೆ ಹೋಗೋದೇ ಇಲ್ಲ ಕೆಲ್ಸ್ಗೊಂಡು ಕಟ್ಟಿದಂತ ಪಣ ತೊಟ್ಟಲ್ಲ ನೀವು ಪುಣ್ಯಾತ್ಮರು ಇವತ್ತು ರಾಜೀನಾಮೆ ಕೊಡ್ಬೇಕಾಗಿತ್ತಲ್ಲ ಎರಡು ಮೂರು ದಿನ ಒಂಬತ್ತನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ನರೇಂದ್ರ ಮೋದಿ ಅವರು ಅದು ನೋಡಿಕೊಂಡು ಏನಾದ್ರು ರಾಜೀನಾಮೆ ಕೊಡ್ತಾರೆ ನೋಡ್ಬೇಕು ಒಬ್ರು ಜಾತಿ ಇಂಥ ಕಳ್ಳ ತಮ್ಗೆಲ್ಲ ಗೊತ್ತಿರಬೇಕು ಹಿಂದೆ ಕೂಡ ನಾವು ಜಾತಿ ಕಳ್ಳ ಹೋಗಬೇಕು ಹಬ್ಬ ಬಂದಿತ್ತು ಇವರಿಗೆ ಹೈಕೋರ್ಟ್ ವಜಾ ಸುಪ್ರೀಂ ಕೋರ್ಟ್ ವಜಾ ಕಳ್ಳ ಅಲ್ವಾ ನಮ್ಮ ಜನಾ ದ್ರೋಹ ಅಲ್ವಾ ಅವ್ರೊಬ್ರು ಎಂ ಎಲ್ ಸಿ ಅನಿಲ್ ಕುಮಾರ್ ಅವರೇ ಜಾತಿಗಳ ಮಧ್ಯೆ ವಿಷಾದಿತ್ತು ಅವ್ರ ಕೆಲಸ ಪಾಪ ನಮ್ಮ ಹಿರಿಯಾದಂತ ಸಿ ಎಂನೇಪಣ್ಣ ಪಾಪ ದಾರಿಯಲ್ಲಿ ದಾರಿಯಲ್ಲಿಕೊಂಡು ಹೋಗ್ಬಿಟ್ರು ಹೋಗ್ಲಿ ಆ ಮನುಷ್ಯರಿಗೆ ಕೃತಜ್ಞತೆ ಬೇಡಲ್ರಿ ಆ ಕೃತಜ್ಞತೆ ಬೇಡವಾ ಆ ಮನುಷ್ಯನ ಅನ್ಯಾಯ ಮಾಡಿದ್ವಿ ನಾವು ಬೀದಿಯಲ್ಲಿ ಆಗಿದ್ರಲ್ಲ ನಾವು ಅದಕ್ಕೇನ ಸ್ಥಾನಮಾನ ಕೊಡಿಸ್ಬೇಕಂತ ಬೇಡವಾ ಸ್ವತಂತ್ರ ರಮೇಶ್ ಕುಮಾರ್ ಎಮ್ ಎಲ್ ಸಿಗಳ ಕೊಟ್ಟಲ್ಲ ನೀವು ಇದೇನಾ ನಿಮ್ಮ ಶಿಸ್ತು ಇದೇನಾ ಕಾಂಗ್ರೆಸ್ ಪಕ್ಷ ಅಸ್ತಿತ್ವ ನಾಸ್ತಿ ಆಗಲ್ಲ ನಿಮಗೆ ಮುಳುಗಾಲ ಜಾತಿ ಗದ್ದಿತ್ತು ಅವ ಆ ಹಠ ಇಲ್ಲಿ ಅದೇ ಜಾತಿ ಓಲೈಸ್ಕೊಳ್ಳಾಕ ಸಿಎಂ ವ್ಯಾಪಾರನ ನಾಷ್ಟ ಮಾಡ್ಕೊತೀವಿ ಇವತ್ತು ರಮೇಶ್ ಕುಮಾರ್ ಎಮ್ ಎಸ್ ಸಿ ಮಾಡಬೇಕಂತ ಅನಿಲ್ ಕುಮಾರ್ ಅವರಿಗೆಲ್ಲ ಕಲಿತೆ ಮಾನಾವ ಮೇಲೆ ಗೌರವ ಇದ್ರೆ ಇವತ್ತು ರಾಜಧಾನಿ ಕೊಡ್ರಿ ರಮೇಶ್ ಕುಮಾರ್ ಅವರು ಸೋಬೇಕಾದ ಕಾರಣ ನೀನು ನಿಮ್ಮ ಕುಟುಂಬ ಅಲ್ಲೇನಪ್ಪ ಯಾಕೆ ಅವತ್ತು ಕೆಲಸ ಇರೋಂಗಿಲ್ಲ ಈಗ ರಮೇಶ್ ಬಾಬಾ ಈಗ ಈಗ ಕಾಂಗ್ರೆಸ್ ಅಂತ ಇಟ್ಕೊಂತೀವಿ ಜೆಡಿಎಸ್ ಬಾಬು ಇಷ್ಟು ಪ್ರಭುತ್ವತೆ ಹೊಂದಿದ್ದಾರೆ ಅವ್ರ ಅಮ್ಮ ಇಲ್ಲ ಪ್ರತಿಯೊಬ್ಬರಾಗಿ ನಿಂತಿದ್ರೆ ಗಾಳೇಶೋದಿರ್ತಾರೆ ಮೂವತ್ತು ವೈಸಾಗ ಸೋತ್ ಬಿಟ್ಟವ್ರೆ ಇಪ್ಪತ್ತೊಂಬತ್ತು ಓದ್ಬಿಟ್ಟವ್ರೆ ಅಂತ ಬುಡಾ ಒತ್ತಡ ಕೊಡ್ತೀರ ನಾನು ಶಾಸಕರೇ ನಾಚಿಕೆ ಆಗ್ತ ನಿಮ್ಗೆ ನಿಮಗೆ ಕೂಡ ಬುದ್ಧಿ ಕೆಲಸ ಕಾಲ ದೂರ ಇಲ್ಲ ಎಲ್ಲೂ ದೂರ ಉಳಿದಿಲ್ಲ ಇವತ್ತು ಏನು ಸಮೀಕ್ಷೆ ಸರ್ಕಾರ ಏನು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಏನು ಬಾಂಗ್ಲೈ ಉಟ್ಕೊಂಡಿತ್ತು ಸ್ನೇಹ ಸಂಬಂಧ ಉಟ್ಕೊಂಡಿತ್ತು ಇವತ್ತು ತಕ್ಕ ಪಠ ಕಲಸವ ನಿಮಗೆ ತಕ್ಕಪಟ ಕೆಲಸವರೇ ಹಿಂಬಾಲದಿಂದ ಬಾಂಗ್ಲೈ ಇಟ್ಟು ಮಾಡ್ತಿದ್ರಿ ಈಗ ನೀವು ಎಷ್ಟು ಜನ ಅಲ್ಲ ಈಗ ಬದಗೈ ಸಮುದಾಯವನ್ನು ತುಳಿಬೇಕಂತ ಒಳಪ್ರಿ ಯಾಕಪ್ಪ ಜಾತಿಗೆಲ್ಲ ಗದ್ದ ಪ್ರಕಾರದಲ್ಲಿ ಬದಗೈ ತರು ನಿಮ್ಗೆ ವಿರೋಧ ಇಲ್ಲ ಮಸಲನ್ನು ಮಾಡಿಕೊಂಡು ಇವತ್ತು ನೀವು ಒಳಗಡೆ ಚೂರಿ ನೀವು ಮಾಡ್ತಾ ಇದ್ರಿ ಅಲ್ಲಿ ನೋಡಿದ್ರೆ ಒಲಿ ನಾಮನೇ ಇಲ್ಲ ತಂದಿಟ್ಬಿಡ್ರಿ ಬೋಯಿಲ್ಗೂ ಒಲಿಗೂ ಆಗಲ್ಲ ಅಂತ ಹೇಳಿದ್ರೆ ರೈಟ್ ಕಮ್ಯುನಿಟಿ ಅಂತ ನಾವು ಭೇದ ಭಾವ ಮಾಡಿದ್ರೆ ಇವತ್ತು ಮಲ್ಲೇಶ್ ಅವರು ಹೆಂಗೆಲ್ತಾ ಇದ್ರು ಹೆಂಗೆಲ್ತಾ ಇದ್ರು ಎಷ್ಟು ಲೀಡ್ ಇವತ್ತು ನಾವು ಅವರು ಕೂಡ ಒಂದು ತಟ್ಟೆ ತಿನ್ನಂತ ಅವರು ನಾವು ನಾವೆಲ್ಲೂ ಭೇದ ಭಾವ ಮಾಡಂತವ್ರಲ್ಲ